ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಮ್ಮ ಮನೆಯ ಮುಂದೆ ಬೆಳೆದಿರುವಂಥ ಈ ಕನಕಾಂಬರ ಮತ್ತು ದುಂಡು ಮಲ್ಲಿಗೆ ಇಷ್ಟೊಂದು ಹೂಗಳು ಇವತ್ತು ನಮ್ಮ ಗಿಡದಲ್ಲಿ ದೊರೆಯುತ್ತಿವೆ. ನಾನು ಮಾಡಿರುವುದು ಏನೂ ಅಲ್ಲ, ನನ್ನ ಮನೆ ಮುಂದೆ ಸ್ವಲ್ಪ ಜಾಗದಲ್ಲಿ ಹಚ್ಚಿರುವಂಥ ಈ ಗಿಡಗಳು ಇವತ್ತು ನನಗೆ ಸಾಕಾಗುವಷ್ಟು ಹೂಗಳು ಕೊಡುತ್ತಿವೆ. ಈ ಹೂಗಳಿಂದ ನಾನು ಎಷ್ಟು ಉಳಿತಾಯ ಮಾಡುತ್ತಿದ್ದೇನೆ ಅಂತ ಸಣ್ಣದಾಗಿ ಹೇಳುತ್ತಿದ್ದೇನೆ. ನನಗೆ ಹೂವು ಅಂದರೆ ತುಂಬ ಇಷ್ಟ. ಕೇವಲ ಒಂದು ಮೊಳಕ್ಕೆ 50 ರೂಪಾಯಿ ನಾನು ಖರ್ಚು ಮಾಡ್ತಿದ್ದೆ. ಇವತ್ತು ದಿನಾಲೂ ಇಷ್ಟೊಂದು ಹೂಗಳು ನನಗೆ ಸಿಗುತ್ತಿವೆ. ಈ ಹೂಗಳನ್ನೇ ನಾನು ಹೆಣೆದು ಅವುಗಳನ್ನು ಬಳಸುತ್ತಿದ್ದೇನೆ. ಬಹಳ ಸಂತೋಷ ಆಗುತ್ತಿದೆ. ಅದಕ್ಕಾಗಿ ತಮ್ಮ ಮನೆಯ ಮುಂದೆ ಜಾಗವಿದ್ದರೆ ದಯವಿಟ್ಟು ಗಿಡಗಳನ್ನು ಹಚ್ಚಿ ಇವುಗಳ ಉಪಯೋಗವನ್ನು ತಾವು ಕೂಡ ಮಾಡಿಕೊಳ್ಳಿ. ಒಂದು ಆರ್ಥಿಕವಾಗಿ ಉಳಿತಾಯ ಆಗುತ್ತದೆ, ಮತ್ತೊಂದು ನಮ್ಮ ಮನಸ್ಸಿಗೆ ಸಂತೋಷ ಸಿಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಬಂಧುಗಳೇ.